ವೇದಿಕೆಯ ಮುಂಭಾಗದಲ್ಲಿ ಕುಳಿತಂತಹ ಬಂಟ್ ಸಂಘ ಮತ್ತು ಅಭಿನಯ ಮಂಟಪದ ಎಲ್ಲ ಕಾರ್ಯಕ್ರಮಕ್ಕೆ ಬಂದ ಬಂಧುಗಳಿಗೆ ನಮಸ್ಕರಿಸಿಕೊಳ್ಳುತ್ತಾ, ವೇದಿಕೆಯ ಸಭಾಧ್ಯಕ್ಷರಾದ ನಮ್ಮ ನಿಮ್ಮ ನೆಚ್ಚಿನ ಪ್ರವೀಣ್ ಬೋಶೆಟ್ರೆ, ಹಾಗೆ ಹತ್ತಿರದ ಪೂನದ ಬಂಟ್ ಸಂಘದ ಅತ್ಯಂತ ಯಶಸ್ವಿ ನಾಯಕ ನಮ್ಮ ಬಂಟ್ ಸಂಘದ ಅಂತ ಹೇಳುವಂಥ ಸಂತೋಷ್ ಶೆಟ್ರೆ, ಹಾಗೆ ವೇದಿಕೆಯ ಮೇಲೆ ಕುಳಿತಂಥ ಎಲ್ರಿಗೂ ಗಣ್ಯತೆ ಗಣ್ಯತೆಯರಿಗೂ ನಮಸ್ಕರಿಸಿಕೊಳ್ಳುತ್ತಾ, ಈಗ ನನ್ನನ್ನು ಎರಡು ಸಂದಿಗ್ಧ ಪರಿಸ್ಥಿತಿಯಲ್ಲಿ ತಂದಿಟ್ರು. ಒಂದು ಕಾರ್ಯಕ್ರಮಕ್ಕೆ ಬರಬೇಕಂತ ಹೇಳಿದರು, ಬಂದೆ. ಇಲ್ಲಿ ಬಂದ ನಂತರ ಎಲ್ಲರೂ ಹೇಳಿದರು ಇವರು ವಾಗ್ಮಿ ಅಂತ. ಸತ್ಯವಾಗಿ ಹೇಳ್ತೇನೆ, ನಾನು ಕೆಲಸ ನೀವು ಬೇಕಾದ ಕೊಡಿ ಮಾಡ್ತೇನೆ, ಮಾತು ಮಾತ್ರ ನನಗೆ ಸ್ವಲ್ಪ ಕಮ್ಮಿ ಇದೆ. ಆದರೆ ಇವರು ಯಾವ ವಿಚಾರ ಇಟ್ಟು ಹೇಳಿದರೂ ಗೊತ್ತಿಲ್ಲ. ನಾನು ಇತ್ತೀಚಿನ ದಿನಗಳಲ್ಲಿ ಸಾಧಾರಣ ಒಂದು ಇಪ್ಪತ್ತು ವರ್ಷದಿಂದ, ನನಗೀಗ ಐವತ್ತೆಂಟು ವರ್ಷ, ನಾನು ಸಮಾಜದಲ್ಲಿ ಸೋಷಲ್ ವರ್ಕ್ ಮಾಡ್ತಾ ಇದ್ದೇನೆ. ನಾನು ಸಾಮಾನ್ಯವಾಗಿ ಎಲ್ಲ ಧರ್ಮ ಎಲ್ಲ ಜಾತಿಯವರೊಟ್ಟಿಗೆ ಅತ್ಯಂತ ಪ್ರೀತಿಯಿಂದಿರುವವ. ಬಂಟ್ ಸಂಘದ ಅಧ್ಯಕ್ಷನೂ ಹೌದು. ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಹುಬ್ಬಳ್ಳಿ ಧಾರವಾಡ ಅಂದರೆ ಉತ್ತರ ಕರ್ನಾಟಕ ಹಳೆಯ ಧಾರವಾಡ ಡಿಸ್ಟಿಕ್ ಇದೆ, ಅದು ಸಾಧಾರಣ ಒಂದು ನಾವು ಹದಿನಾರು ಸಾವಿರ ಜನ ಇದ್ದೇವೆ. ಅಂದರೆ ಎಲ್ಲ ಸಮಾಜದವರು, ಬಿಲ್ಲವರು, ಶೆಟ್ರು, ಬಣ್ ಇದು ಬ್ರಾಹ್ಮಣರು, ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲರೂ ಎಲ್ಲರದ್ದ ಆ ಸಮಾಜದ ನನ್ನನ್ನು ಅಧ್ಯಕ್ಷರು ಮಾಡಿದ್ದಾರೆ. ಆದ್ದರಿಂದ ಎಲ್ಲ ಸಮಾಜದವರ ಒಟ್ಟಿಗೆ ನಾನು ಇದ್ದೆ. ಬಂಟರ ಸಮಾಜದ ಅಧ್ಯಕ್ಷನೂ ಆಗಿದ್ದೆ. ಒಂದೊಂದು ಸಂಘ ಒಂದೊಂದು ವ್ಯವಸ್ಥೆಗಳಲ್ಲಿ ನಾವು ಹೇಗೆ ಹೋಗ್ತೇವೆ ಹಾಗೆ ಕೂಡ್ಕೊಂಡು ಹೋಗ್ತಾ ಇದ್ದೇವೆ. ಅಲ್ಲಿ ಏನಂತ ನಿಮ್ಮ ಬಾಂಬೆ ಅಷ್ಟು ದೊಡ್ಡದು, ಬಿಲ್ಲವ ಸಂಘದ ಅಧ್ಯಕ್ಷರು ಇಲ್ಲಿ ಪ್ರಭಾವವಾಗಿ ಇರ್ತಾರೆ ಮತ್ತು ದೊಡ್ಡದಿದೆ, ಮೊಗವೀರ ಸಂಘವನ್ನು ದೊಡ್ಡದಿದೆ ಇಲ್ಲಿ. ಬಟ್ ನಮ್ಮಲ್ಲಿ ಹಾಗಿಲ್ಲ. ನಮ್ಮಲ್ಲಿ ಅಲ್ಲಿ ಬಂಟ್ರ ಬಿಟ್ಟರೆ ಮತ್ತೆಲ್ಲ ಸ್ವಲ್ಪ ಸ್ವಲ್ಪ ಮೈನಾರಿಟಿ ಇರುವುದರಿಂದ ನಾವೆಲ್ಲ ಒಟ್ಟಿಗೆ ಒಂದೇ ದೋಣಿಯಲ್ಲಿ ಹೋಗ್ತಾ ಇದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆ ಹೋದಾಗ ಮಾತ್ರ ನಾವು ಜಾತಿ ಬಿಟ್ಟರೆ ಅಲ್ಲಿ ಮಾತ್ರ ನಾವು ಎಲ್ಲರೂ ಒಂದೇ ಜಾತಿ ಅಂತ ನಾನು ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ತಯಾರಿದ್ದೇನೆ. ನಾನು ಇಲ್ಲಿ ನೋಡಿದ್ದೆ ಬಾಂಬೆ. ನಾನು ಈಗ ಬಹಳಷ್ಟು ಮ ಭಾಷಣ ಮಾಡೋದಿಲ್ಲ, ಯಾಕಂದ್ರೆ ಭಾಷಣ ಮಾಡೋರು ಭಾಳಷ್ಟು ಇದ್ದಾರೆ ವೇದಿಕೆಯಲ್ಲಿ. ನಾನು ನೋಡಿದ್ದ ಅತ್ಯಂತ ಬಂಟ್ ಸಂಘದ ಅಧ್ಯಕ್ಷರು ಅಥವಾ ಬಂಟ್ ಸಂಘದ ಕಾರ್ಯಕ್ರಮದಲ್ಲಿ ಬೇಕಾದಷ್ಟು ನಾನು ಮಾತಾಡಬಲ್ಲೆ. ಇದು ಎಲ್ಲರೂ ಇರುವಾಗ ನಾವು ಸ್ವಲ್ಪ ಮಾತಾಡುವ ಶಬ್ದಗಳು ವ್ಯತ್ಯಾಸಗಳು ಆಗಬಾರದು. ಆದರೆ ನಾನು ನೋಡಿದ್ದ ಬಾಂಬೆ ಬಂಟರ ಸಂಘ ಅಂತೇಳಿ ಹೇಳಿದರೆ ನಮ್ಮ ಭಾಗದಲ್ಲಿ ನಾವು ದಕ್ಷಿಣ ಕನ್ನಡ ಜಿಲ್ಲೆ ಬಿಟ್ಟ ನಂತರ ಅದು ಕರ್ನಾಟಕ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ದುಬೈ ಇರ್ಬೋದು, ಎಲ್ಲ ಕಡೆ ಇರ್ಬೋದು, ಎಲ್ಲ ಅಧ್ಯಕ್ಷರನ್ನು ಭಾಳ ಹತ್ತಿರದಿಂದ ನೋಡಿದ್ದೆ ಮತ್ತು ಅವರ ಕಾರ್ಯಕ್ರಮಕ್ಕೂ ಹೋಗಿದ್ದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಪ್ರವೀಣ್ ಬೋಸ್ ಶೆಟ್ಟರು ಬಂಟ್ ಸಂಘದ ಅಧ್ಯಕ್ಷರಾದ್ರ ಮೇಲೆ ಕೆಳಗೆ ಹೋಗಿಬಿಟ್ರು ಅವರು. ಕೆಳಗಂದ್ರೆ ಹೇಗೆ, ಕೆಲಸ ಮಾಡಿಲ್ಲ ಅಂತೇಳೆಲ್ಲ, ಇಷ್ಟು ಆ್ಯಕ್ಟಿವ್ ಕೆಲಸ ಮಾಡ್ತಿದ್ದಾರೆ, ಎಲ್ಲರನ್ನು ಕರೆದು ಕರೆದು ಮಾತಾಡಿಸ್ತಾ ಇದ್ದಾರೆ. ನಾನು ದೂರದಿಂದ ನೋಡ್ತೇನೆ, ಊರಲ್ಲಿ ಹೋದಾಗ ನೋಡ್ತೇನೆ, ಯಾವುದೇ ಮದುವೆ ಕಾರ್ಯಕ್ರಮ ಯಾರೇ ಇರಲಿ ಮೊದಲು ಅವ್ರ ಹತ್ರ ಮಾತಾಡುವಾಗ ಎಲ್ಲರೂ ಹೆದರ್ತಿದ್ರು, ಹತ್ರ ಹೋಗ್ತಾ ಇಲ್ಲ. ಬಟ್ ಇವರು ಮಾತಾಡ್ತಿದ್ದಿರೋ ಇಲ್ಲೋ ಗೊತ್ತಿಲ್ಲ. ನಾನು ನೋಡ್ತೇನೆ, ನನಗೆ ಅತ್ಯಂತ ಖುಷಿಯಾಗಿದ್ದ ವಿಚಾರ, ನಾನು ಯಾರನ್ನು ಯಾವುದೇ ಕಾರಣದಂಗೆ ಹೊಗಳುವುದಿಲ್ಲ. ಹೊಗಳಬೇಕಾದ್ರೆ ಅವ್ರು ಅತ್ಯಂತ ಕೆಲಸ ಮಾಡಿದರೆ ನಾನು ಹೊಗಳುತ್ತೇನೆ, ಇಲ್ಲ ಅಂದರೆ ನಾನು ಸಭೆಯಲ್ಲಿ ಎಲ್ಲೂ ಹೇಳುವುದಿಲ್ಲ. ಅವರ ಕಾರ್ಯವೈಖರಿ ನನಗೆ ನವೀನಣ್ಣ ಹೇಳಿದರು, ನೀವು ಸ್ವಲ್ಪ ಬೇಗ ಕಾರ್ಯಕ್ರಮ ಬನ್ನಿ ಅಂತ ಹೇಳಿ ಹೇಳಿದರು. ಎಷ್ಟು ಗಂಟೆಗೆ ಹೇಳಿ? ಐದು ಗಂಟೆ ನಿಮ್ಮ ಕೈ ಇಲ್ಲ ಇಲ್ಲ ನಾನು ನಿಮ್ಮ ಕಾರ್ಯಕ್ರಮವನ್ನು ನೋಡಬೇಕು, ನಾನು ಬೇಗ ಬರ್ತೇನೆ ಅಂತೇಳಿ ಹೇಳಿದ್ದೆ. ಬಂದೇನೆ, ನಿಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ನಿಮ್ಮ ಎಲ್ಲ ಚಟುವಟಿಕೆಗಳನ್ನು ನಾವು ನೋಡ್ತಾನೆ ಇದ್ದೇನೆ. ಇದಕ್ಕೆಲ್ಲ ಉತ್ತೇಜನ ಕೊಡಬೇಕಾದರೆ ಬಂಟರ ಸಂಘದ ಅಧ್ಯಕ್ಷರು ಅವರು ಗಟ್ಟಿಯಾಗಿ ಅವರು ಎಲ್ಲರ ಹತ್ರ ಮೂಮೆಂಟಾಗಿ ಎಲ್ಲರ ಮಾಡಿದರೆ ನೀವು ಇಷ್ಟು ದೊಡ್ಡ ಸಭೆ ಸೇರ್ತೀರಿ, ಇಷ್ಟು ಜನ ಬರ್ತೀರಿ. ಯಾವಾಗಲೂ ಎರಡೂ ಇರಬೇಕಾಗ್ತದೆ. ಎರಡು ವರ್ಷ ಅಧಿಕಾರ ಅಂತೇಳಿ ಅಧಿಕಾರ ಇಟ್ಟುಕೊಂಡಿಲ್ಲ ಅವರು. ಅಧಿಕಾರಕ್ಕೆ ಬಂದ್ರ ಮೇಲೆ ಕೆಳಮಟ್ಟಕ್ಕಂದದ್ದು ವಿಚಾರ ಇಷ್ಟೇ. ಅವರ ವ್ಯವಹಾರ, ಅವರ ವ್ಯವಸ್ಥೆಗಳನ್ನೆಲ್ಲ ಬದಿಗೊಟ್ಟು ನಿಮ್ಮವರ ಮಧ್ಯೆ ಮತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಕಾರ್ಯಕ್ರಮಕ್ಕೆ ಅವರನ್ನು ನಾನು ಹತ್ತಿರದಿಂದ ನೋಡ್ತಾ ಇದ್ದೇನೆ. ಆದ್ದರಿಂದ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಒಂದು ಧನ್ಯವಾದಗಳನ್ನು ಕೊಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮ ಭಾಳ ಅತ್ಯಂತವಾಗಿ ಬಂಟರ ಸಂಘದ ಒಟ್ಟಿಗೆ ಅಭಿನಯ ಮಂಟಪ ಕಾರ್ಯಕ್ರಮಗಳನ್ನು ಸೇರಿಸಿಕೊಂಡು ಮಾಡಿದ್ದೀರಿ. ಅಭಿನಯ ಮಂಟಪ ಅಧ್ಯಕ್ಷರು ಇಲ್ಲೇ ವೇದಿಕೆ ಮೇಲೆ ಕುಳಿತಿದ್ದರು. ಅವರನ್ನು ನಾನು ಅವರ ನನಗೆ ಅವರದ್ದಷ್ಟು ಪರಿಚಯ ಇಲ್ಲ, ಬಟ್ ನಾನು ಕೇಳ್ತಾ ಇರ್ತಿದ್ದೆ ಯಾವಾಗಲೂ, ಯಾರವರು ಏನಂತ ಹೇಳಿ. ನಮ್ಮ ಆತ್ಮೀಯರು ರಿಲೇಷನ್ ಆದ ಇಲ್ಲೇ ಮಧ್ಯೆ ಕೂತಿರ್ಬೋದು ಪೇತ್ರಿ ವಿಶ್ವನಾಥ್ ಶೆಟ್ಟರು ಅವರದ್ದೆಲ್ಲ ಕತೆ ಹೇಳ್ತಿದ್ದರು. ಒಂದು ವ್ಯವಸ್ಥೆ ಹೇಗಿರ್ತದೆ ತಾಯಂದಿರೇ, ನಮ್ಮ ವ್ಯವಸ್ಥೆಗಳು ಇವತ್ತು ಎಲ್ಲರೂ ಹೇಳ್ತಾರೆ ಸಭೆಯಲ್ಲಿ ಬಂದವರು, ಮಕ್ಕಳು ದಾರಿ ತಪ್ಪಿದ್ದಾರೆ, ಮಕ್ಕಳು ಮೊಬೈಲ್ ನೋಡ್ತಾರೆ, ಮಕ್ಕಳು ನಾವು ಹೇಳೋದು ಮಾತನ್ನು ಕೇಳ್ತಾ ಇಲ್ಲ. ಎಲ್ಲಿಯೂ ಪೇರೆಂಟ್ಸ್ ದಾರಿ ತಪ್ಪಿದಾರಂತ ಯಾರೂ ಹೇಳ್ತಾನೆ ಇಲ್ಲ.
ನೀವು ಮಕ್ಕಳ ಹತ್ರ ಕೇಳಿ, ಸರ್ ನಮ್ಮ ತಂದೆ ತಾಯಿಯೇ ಸ್ವಲ್ಪ ದಾರಿ ತಪ್ತಾ ಇದ್ದಾರಂತ ಕೆಲವು ಮಕ್ಕಳು ಹೇಳ್ತಾ ಇದ್ದಾರೆ. ಅತ್ಯಂತ ನೋವಿನ ಸಂಗತಿ. ನಿಮ್ಮನ್ನ ಅವರು, ನೀವು ಮಕ್ಕಳನ್ನ ಗಮನಿಸ್ತಿಲ್ಲ, ಮಕ್ಕಳು ನಿಮ್ಮನ್ನ ಗಮನಿಸ್ತಿರ್ತಾರೆ. ಅದು ನಿಮ್ಗೆ ಅರ್ಥನೇ ಆಗಿಲ್ಲ. ನಮ್ಮ ತಾಯಿ ತಂದೆ ಈಗ ಒಬ್ಬರು ತೊಂಬತ್ತಾರು ಅಥವಾ ಅಲ್ಲ ಅಜ್ಜಿ ಒಬ್ಬರು ಮೇಲೆ ಕೂತಿದ್ದಾರಲ್ಲ, ಅವರು ನೋಡಿ ಎಷ್ಟು ಖುಷಿಯಾಗಿತ್ತು. ಅವರು ಮಾತಾಡುವ ಆ ಲವಲವಿಕೆ, ಅವ್ರು ಇದ್ದಾರಲ್ಲ ಅಥವಾ ಮನೆಯವರು, ಬಹಳ ಖುಷಿಯಾಗಿದೆ. ಆ ಥರ ತಾಯಿಯಂದಿರು ನೀವು ಎಷ್ಟು ಜನ ಇದ್ದೀರಿ? ನಿಮ್ಮ ಮಕ್ಕಳು ಏನು ಮಾಡ್ತಾರಂತ ನೀವು ನೋಡ್ತೀರಾ? ನಿಮಗೂ ಇದೆ ಧಾರಾವಾಹಿ ನೋಡೋದು ಅಥವಾ ಕಾರ್ಯಕ್ರಮಕ್ಕೆ ಹೋಗೋದು ಎಲ್ಲ ಇದೆ. ಆದರೂ ಒಂದು ಸ್ವಲ್ಪ ಮಕ್ಕಳನ್ನು ಒಂದು ಹಂತಕ್ಕೆ ತರುವಷ್ಟು ನಿಮಗೆ ಟೈಮ್ ಇಲ್ಲ ಅಂತೇಳಿ ಹೇಳಿದರೆ ನಮ್ಮ ಸಮಾಜ ಎತ್ತೋ ಕಡೆ ಹೋಗ್ತಾ ಇದೆ. ಇವರು ನಾಟಕ ಮಾಡಿ, ಯಕ್ಷಗಾನ ಮಾಡಿ, ಏನೇನೋ ಕಾರ್ಯಕ್ರಮ ಮಾಡಿ ನಿಮ್ಮನ್ನು ದಾರಿಗೆ ವಾಪಸ್ ತರಬೇಕಂತ ಅವರು ನಾಟಕ ರೂಪದಲ್ಲಿ ತೋರಿಸ್ತಾ ಇರ್ತಾರೆ. ನಾವು ನಾಟಕೀಯವಾಗಿ ನೋಡ್ತಾ ಇದ್ದರೆ ಏನು ಬಂಧುಗಳೇ, ಏನು ಮಾಡ್ದಂಗೆ ಆಗ್ತದೆ? ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಅವರ ನಾಟಕ ನೋಡಿ ಖುಷಿಪಟ್ಟು ಹೋದರೆ ನಮ್ಮ ಜೀವನ ಮುಂದುವರಿತದ. ಎಲ್ಲ ಸಮಾಜದವರಿಗೆ ಹೇಳ್ತಾ ಇದ್ದೇನೆ ನಾನು, ಇಲ್ಲಿ ಒಂದು ಸಮಾಜ ಅಲ್ಲ, ಎಲ್ಲ ಸಮಾಜದ ಎಲ್ಲವರು ಇವತ್ತು ದಾರಿ ತಪ್ಪಿ ಹೋಗ್ತಾನೆ ಇದ್ದೇವೆ. ಯಾರ ಮಾತನ್ನು ಯಾರೋ ಕೇಳದ ಪರಿಸ್ಥಿತಿಯಲ್ಲಿದ್ದೇವೆ. ಯಾಕಂದ್ರೆ ನಮ್ಮಲ್ಲಿ ಕೂಡು ಕುಟುಂಬ ಇಲ್ಲ, ಇರುವುದೆಲ್ಲ ಒಂದೊಂದೇ ಫ್ಯಾಮಿಲಿ, ಅಣ್ಣ ತಮ್ಮ ಎಲ್ಲ ಬೇರೆ ಬೇರೆ ಇರ್ತಾರೆ. ಹೀಗಾದರೆ ಮುಂದೆ ಹೇಗೆ ನಾವು? ದೊಡ್ಡ ದೊಡ್ಡ ಸಂಘ ಮಾಡ್ತಾರೆ, ದೊಡ್ಡ ದೊಡ್ಡ ವ್ಯವಸ್ಥೆ ಮಾಡ್ತಾರೆ, ಕಾಲೇಜು, ಯೂನಿವರ್ಸಿಟಿ, ಇನ್ನೊಂದು ಎಲ್ಲ ಮಾಡಿ ಯಾರಿಗಾಗಿ ಮಾಡ್ತಾ ಇದ್ದೇವೆ? ನಮ್ಮ ಮಕ್ಕಳಿಗೆ ಬೇಕಾ? ಬರುವುದಿಲ್ಲ. ಕಾರ್ಯಕ್ರಮ, ಪ್ರಶಸ್ತಿ ಅಥವಾ ಯಾವುದಾದ್ರೂ ಒಂದು ಯಕ್ಷ ನಾಟಕ ಇದ್ದರೆ ಅವ್ರದ್ದು ಬಂದರು ಮತ್ತು ಹೊರಗಡೆ ಹೋಗಿ ನಿಲ್ತಾರೆ. ಅದು ಸಭಾ ಕಾರ್ಯಕ್ರಮ ಮಾಡ್ತಾರಂತ ಇವತ್ತೇ ನಾನು ಇಷ್ಟು ಜನ ನೋಡ್ತಾ ಇದ್ದೇನೆ, ಇಲ್ಲಾಂದ್ರೆ ಯಾರು ಸಭಾ ಕಾರ್ಯಕ್ರಮಕ್ಕೂ ಬರುವುದಿಲ್ಲ. ಯಾಕಂದ್ರೆ ಅವ್ರು ಭಾಷಣ ಮಾಡ್ತಾರೆ, ಹೋಗ್ತಾರಂತ. ಅತ್ಯಂತ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕೋಲ, ಯಕ್ಷಗಾನ, ದೈವ, ಭೂತಗಳದ ನಿಮಗೆಲ್ಲರಿಗೂ, ಅಂದರೆ ನೀವು ಮನೆಯಲ್ಲಿ ಮಕ್ಕಳಿಗೆ ಹೇಳ್ತಿರೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾಟಕೀಯ ರೂಪದಲ್ಲಿ ಮಾಡ್ತಂಥ ಈ ಸಂಘದ ಅಧ್ಯಕ್ಷರು ಯಾವುದು ನಮ್ಮ ಬಾಲಕೃಷ್ಣ ಶೆಟ್ಟರ ನೇತೃತ್ವದಲ್ಲಿ ಏನು ನಡೀತಾ ಇದೆಯಲ್ಲ, ಅದಕ್ಕೆ ಎಲ್ಲರೂ ತನು ಮನ ಧನ ಸಹ ಸಹಾಯ ಮಾಡಿ ಅದನ್ನು ಇನ್ನೂ ಹೆಚ್ಚಿನ ಒಂದು ಒತ್ತುವಲ್ಲಿ ತರಬೇಕಂತೇಳಿ ಹೇಳಿ ಅದಕ್ಕೆ ಪ್ರೋತ್ಸಾಹ ಕೊಟ್ಟಂಥ ನಮ್ಮ ನವೀನ್ ಶೆಟ್ಟರು ಮತ್ತು ಅವರ ಅಧ್ಯ ಉಪ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಅವರು ಭಾಳ ದೊಡ್ಡ ದೈವ ಭಕ್ತರು ಹೌದು, ಡೋನರು ಹೌದು. ಬಟ್ ಬಾಂಬೆಯವರು ಅಂದ್ರ ಕೂಡ ನಾವೆಲ್ಲ ಸ್ವಲ್ಪ ಹಿಂದಿರ್ತೀವಿ. ಯಾಕಂದ್ರೆ ನಾವು ಹಳ್ಳಿ, ಗ್ರಾಮೀಣ ಪ್ರದೇಶ, ಇಲ್ಲೆಲ್ಲ ಸಾಧಾರಣ ನೂರು ಸಾವಿರ ಕೋಟಿ, ನಾವೆಲ್ಲ ಒಂದೊಂದು ಹತ್ತತ್ತು ಐವತ್ತು ಸಾವಿರದ ಲೆಕ್ಕದಲ್ಲಿರುವಾಗ ಸ್ವಲ್ಪ ದೂರದಲ್ಲಿ ಇರ್ತೇವೆ, ಅಷ್ಟಕ್ಕೆ ನಮಸ್ಕಾರ ಮಾಡ್ಕೊತ ಇರ್ತೇವೆ. ಇಂಥದ್ದು ಈ ವೇದಿಕೆಯಲ್ಲಿ ನಿಂತು ಮಾತಾಡುವಷ್ಟು ನಮಗೆ ನಮ್ಮನ್ನು ಬೆಳೆಸಿದವರು ನಿಮಗೆಲ್ಲ ಗೊತ್ತಿದೆ. ಇವತ್ತು ಬಂಜಾರ ಪ್ರಕಾಶಣ್ಣ ಅಂತ ಒಂದು ಏಕೈಕ ವ್ಯಕ್ತಿ. ನಾವು ಅವರ ಆದರ್ಶ ಮತ್ತು ಅವರ ಕೆಲಸದ ನೋಡಿಕೊಂಡು ನಾವು ಇವತ್ತು ನಿಮ್ಮ ಮುಂದೆ ಮಾತಾಡಲಿಕ್ಕೆ ಧೈರ್ಯದಿಂದ ಮಾತಾಡ್ತೇನೆ ನಾನು. ಯಾಕಂದರೆ ಅವರಲ್ಲಿ ನಾವು ಭಾಳಷ್ಟು ಒಳ್ಳೆತನ ಕಲ್ತಿದ್ದೇವೆ. ಇವತ್ತು ನಾವು ಆದರ್ಶ ಅಥವಾ ಯಾವುದಾದ್ರು ವ್ಯಕ್ತಿಗಳನ್ನು ತೋರಿಸ್ಬೇಕಾದ್ರೆ ನೀವು ತಾಯಂದಿರು ಅಥವಾ ಮಕ್ಕಳಿಗೆ ಇಂಥವ್ರನ್ನೆಲ್ಲ ತೋರಿಸ್ಬೇಕು. ಯಾವುದಾದ್ರೂ ಫಿಲ್ಮ್ ಆ್ಯಕ್ಟ್ರು ಅಥವಾ ಯಾರಾದರೂ ರಾಜಕಾರಣಿಗಳನ್ನು ಅಲ್ಲ. ಇಂಥ ಅದ್ಭುತ ವ್ಯಕ್ತಿಗಳು. ಈ ಬಂಟರ ಸಂಘ ತಯ ಉದ್ಭವ ಆಗಬೇಕಾದ್ರೆ ಒಂದು ಇತಿಹಾಸ ಇದೆ. ಅವರು ಯಾರು, ಅವರ ಹೆಸರನ್ನು ನೀವು ಮನೆಯಲ್ಲಿ ಮಕ್ಕಳಿಗೆ ಹೇಳಬೇಕು. ಅಥವಾ ಇನ್ನಿತರ ಸಮಾಜದವರು ಅವರ ಸಮಾಜವನ್ನು ಬೆಳೆಸಲಿಕ್ಕೆ ಹೋರಾಟ ಮಾಡಿದಂಥ ಅವರನ್ನು ಹೇಳಬೇಕು. ಇಂಥ ಪ್ರಕಾಶಣ್ಣನ ನೆರಳಲ್ಲಿ ನಾವು ಬೆಳೆದು ಅವರ ಆದರ್ಶಗಳನ್ನು ನಾವು ದೂರದಲ್ಲಿ ನೋಡಿ ಅವರ ಮಾಡುವ ದೊಡ್ಡ ದೊಡ್ಡ ಸೇವೆ ನಮಗಾಗದಿದ್ದರೂ ಒಂದು ಚಿಕ್ಕ ರಾಮಚಂದ್ರ ಸೇತುವೆ ಕಟ್ಟುವಾಗ ಅಳಿಲು ಏನು ಸೊ ಹೊಯ್ಗೆ ತಗೊಂಡು ಹೋಗ್ತದೆ, ಹಾಗೆ ಸಣ್ಣ ಪ್ರಮಾಣದಲ್ಲಿ ನಾವು ಮಾಡಿ ನಿಮ್ಮ ಎದುರು ನಿಂತು ಮಾತಾಡುವಷ್ಟು ಧೈರ್ಯ ನನಗೆ ಇವತ್ತು ಬಂದಿದೆ. ಆಮೇಲೆ ಕೊನೆಯದಾಗಿ ಒಂದು ಸಣ್ಣದು ಎಲ್ಲ ಕೇಳಿರಬೇಕು ಅಥವಾ ಗೊತ್ತಿರಬೇಕು, ಅದನ್ನು ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೇನೆ. ನಾನು ಯಾಕೆ ಜಾಸ್ತಿ ಮಾತಾಡಿದೆ ಅಂದರೆ ಎಲ್ಲರೂ ಹೇಳಿದರು ವಾಗ್ಮಿ ವಾಗ್ಮಿ ಮಾತಾಡ್ತಾರಂತ, ಕಡೆ ನೀವು ತಪ್ಪು ತಿಳ್ಕೊಳ್ಬಾರ್ದಂತ ಮಾತಾಡಿದ್ದೆ. ಒಂದು ಒಬ್ಬರು ಡಾಕ್ಟ್ರ್ ಹತ್ರ ಹೋದ್ರಂತೆ, ನಮ್ಮ ಊರಿನ ಒಬ್ಬರು ಹಿರಿಯವರು ಹೋಗಿ ಡಾಕ್ಟ್ರ್ ಹೇಳಿದ್ರಂತೆ, ಡಾಕ್ಟ್ರೇ ನಮ್ಮ ಹೆಂಡತಿಗೆ ಕಿವಿ ಕೇಳುವುದಿಲ್ಲ, ಒಂದು ಔಷಧಿ ಕೊಡಬೇಕು ನೀವು ಅಂತ ಹೆಂಡತಿಯಲ್ಲಿ ಕೇಳಿದೆ. ಹೆಂಡತಿ ಮನೆಯಲ್ಲಿದ್ದಾರೆ ಅಂತ. ಆಗ ಹೆಂಡತಿ ಮನೆಯಲ್ಲಿ ಬಿಟ್ಟು ನೀವು ಕಿವಿಗೆ ಔಷಧಿ ಕೇಳಿದರೆ ಕೊಡ್ಲಿಕ್ಕೆ ಬರ್ತದಾ ಕೇಳಿ. ಇಲ್ಲ, ನಾನೊಂದು ಹೇಳ್ತೇನೆ, ಯಾಕಂದ್ರೆ ಅವಳನ್ನ ಕರ್ಕೊಂಡು ಬರುವಷ್ಟು ಧೈರ್ಯ ನನಗಿಲ್ಲ. ಹಾಗಾದರೆ ಅಡ್ಡಿಲ್ಲ, ನೀವು ಹೇಳೋದು ಬೇಡ, ನಾನೇ ಕೊಡ್ತೇನೆ, ಹೇಳ್ತೇನೆ ಅಂತ ಹೇಳಿ ಡಾಕ್ಟ್ರು ಅವರಿಗೆ ಹೇಳಿದರಂತೆ. ನೀವು ಮನೆಗೆ ಇವತ್ತು ಹೋಗುವಾಗ ಒಂದು ಐವತ್ತು ಅಡಿಯದ್ದು ಒಂದು ಸಿಸ್ಟಮ್ನ ನಾನು ಹೇಳಿಕೊಡ್ತೇನೆ ನಿಮಗೆ. ಐವತ್ತು ಅಡಿ ದೂರದಲ್ಲಿ ಅವರನ್ನು ಕರೆದು ಮಾತಾಡಿಸಿ, ಅದು ಕೇಳಲಿಲ್ಲ ಅಂದರೆ ಒಂದು ಮೂವತ್ತು ಅಡಿಗೆ ಮಾತಾಡಿಸಿ, ಅದು ಕೇಳಲಿಲ್ಲ ಅಂದರೆ ಇಪ್ಪತ್ತು ಅಡಿ, ಹೀಗೆ ಅವರಿಗೊಂದು ಡೈರೆಕ್ಷನ್ ಕೊಟ್ಟು ಅವರನ್ನು ಮನೆಗೆ ಕಳಿಸಿದರು. ಅವರ ಮನೆಗೆ ಹೋದರು. ಮನೆಗೆ ಹೋಗಿ ಸ್ವಲ್ಪ ಡೀಪ್ ಭಾಳ ಉದ್ದ ಇದೆ, ಅದನ್ನು ನಾನು ಶಾರ್ಟ್ ಮಾಡ್ತಾ ಇದ್ದೇನೆ. ಮನೆಗೆ ಹೋಗಿ, ಏಯ್ ಅಡಿಗೆ ಮಾಡಿದ್ದೇನೆ ಮಧ್ಯಾಹ್ನಕ್ಕೆ ಅಂತೇಳಿ ಐವತ್ತು ಅಡಿಯಲ್ಲಿ ಕೇಳಿದರು, ಆನ್ಸರ್ ಬರಲಿಲ್ಲ. ಪುನಃ ಡಾಕ್ಟ್ರ್ ಹೇಳಿದರು, ಅದಕ್ಕೆಲ್ಲ ಒಂದೊಂದು ಯಾವ್ಯಾವ ಟೈಪ್ ಮೆಡಿಸಿನ್ ಅಂತ ಹೇಳಿದ್ದಾರೆ. ಹಾಂ, ಇದಾಗಿಲ್ಲ ಅಂತೇಳಿ ಹೇಳಿ ಅವರು ನಾ ಮೂವತ್ತು ಅಡಿಗೆ ಹೋಗಿ ಕರೀತಾರೆ, ಅಲ್ಲಿಯೂ ಶಬ್ದ ಬರುವುದಿಲ್ಲ. ಹಾಗಾದರೆ ಡಾಕ್ಟ್ರ್ ಹೇಳಿದಾಗೆ ಇದು ಇಪ್ಪತ್ತು ಅಡಿ ನೋಡೋಣ ಅಂತ.
ಇಪ್ಪತ್ತಡಿಗೆ ಹೋಗ್ತಾರೆ, ಕರೀತಾರೆ, ಇಲ್ಲ, ಕೊನೆಗೆ ಹತ್ತಡಿ ಹೋಗಿ ನಿಂದಿರ್ತಾರೆ. ಅವರು ಒಂದು ಲಕ್ಷ ರೂಪಾಯಿದು ಒಂದು ಮೆಡಿಸಿನ್ ಹೇಳಿದ್ದಾರೆ. ಓ, ಹಾಗಾದರೆ ಇದು ಒಂದು ಲಕ್ಷದ್ದೇ ಆಯಿತು ಅಂತೇಳಿ ಹತ್ತಡಿ ಹೋದವಾಗ ಕರೆದವಾಗ ಅವರ ಹೆಂಡತಿ ಒಂದು ಸುತ್ತು ಬಂದು ಸೌಟ್ ಹಿಡ್ಕೊಂಡು, ನಿಮಗೆ ಕಿವಿ ಕೆಪ್ಪಾಗಿದೆ, ಐದು ಸರಿ ಹೇಳಿದೆ ನಾನು, ನಿಮಗೆ ಕೇಳ್ತಾ ಇಲ್ಲ ಅಂದರೆ ನಾನು ಏನು ಮಾಡಲಿ ಅಂತ. ಇದರ ಅರ್ಥ ನಮ್ಮೊಳಗಡೆ ನಾವು ಎಲ್ಲ ತಪ್ಪುಗಳನ್ನು ಇಟ್ಟುಕೊಂಡು ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ ಅಂತೇಳಿ ಹೇಳಿದರೆ, ನಮ್ಮ ಮಕ್ಕಳು ಸರಿ ಇಲ್ಲ, ಪೇರೆಂಟ್ಸು ಸರಿ ಇಲ್ಲ ಅಂತೇಳಿ ಹೇಳಿದರೆ ಯಾವ ಕೆಲಸನೂ ಆಗೋದಿಲ್ಲ. ನಾವೆಲ್ಲರೂ ಬದ್ಧವಾಗಿ ನಿಂತು ಎಲ್ಲಿ ತಪ್ತಾ ಇದ್ದೇವೆ, ತಪ್ಪಿ ಆಗಿದೆ, ಸರಿ ಮಾಡಬೇಕು. ಹಿರಿಯವರಿದ್ದಾರೆ. ನಾನು ಯಾವುದೋ ಒಂದು ವೇದಿಕೆಯಲ್ಲಿ ಸಂತೋಷ್ ಅಣ್ಣ ಇದ್ದವಾಗಲೇ ಹೇಳಿದ್ದೆ, ಇವತ್ತಿನ ವ್ಯವಸ್ಥೆಯಲ್ಲಿ ಭಾಳ ಕಷ್ಟ ಇದೆ, ಮುಂದಿನ ಜನಾಂಗದಲ್ಲಿ ಸ ಯಾವ್ಯಾವ ಸಮಾಜಗಳೇ ಇಲ್ಲದಂಗೆ ಆಗ್ತದೆ, ಇದಕ್ಕೆ ಕಾರಣ ಏನಂತ ಒಂದು ಟೀಮ್ ಮಾಡಿ ಅಂತ ಸಹ ನಾನು ಮನವಿ ಮಾಡಿದ್ದೆ. ಇಷ್ಟು ಮಾತಾಡಲಿಕ್ಕೆ ಪ್ರೀತಿಯಿಂದ ಬಾಂಬೆಯವರಿಗೆ ಕರೆದು, ನಾನು ಒಂದು ಸಾಧಾರಣ ಗ್ರಾಮೀಣ ಪ್ರದೇಶದಲ್ಲಿ ಇರುವಂಥವನ್ನ ಇಂಥ ದೊಡ್ಡ ಬಂಟರ ಸಂಘಕ್ಕೆ ನೀವು ಕರೆದು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಬಾಂಬೆ ಬಂಟರ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಹಾಗೂ ಬಂಟ್ ಸಂಘದ ಮೆಂಬರ್ಸು ಎಲ್ಲರಿಗೂ ರ ನಮಸ್ಕರಿಸಿಕೊಳ್ಳುತ್ತಾ, ಮತ್ತು ಮುಂದೆ ಎಲ್ಲರೂ ಮಾತಾಡ್ತಾರೆ. ಎಲ್ಲಿಯಾದರೂ ಗಡಿಬಿಡಿಯಲ್ಲಿ ಹೆಚ್ಚಿಗೆ ಮಾತಾಡಿ ತಪ್ಪು ಏನಾರು ಮಾತಾಡಿದರೆ ಕ್ಷಮೆ ಇರಲಿ ಅಂತೇಳಿ ಹೇಳ್ತಾ ಇನ್ನೊಮ್ಮೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ವಂದನೆಗಳು ಸರ್.